ಪಶ್ಚಿಮ ಬಂಗಾಳ ರೇಪ್ ಕೇಸ್ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು. ಆದ್ರೆ ಇಡೀ ದೇಶದ ಜನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಶಾಪ ಹಾಕ್ತಿದ್ರು. ಆದ್ರೆ ಕರ್ನಾಟಕದ ಕಾರ್ಕಳದಲ್ಲಿ ಕೂಡ ಅತ್ಯಾಚಾರ ಪ್ರಕರಣ ಬಹಳಷ್ಟು ಸುದ್ದಿ ಆಗ್ತಿದೆ, ಬಹಳಷ್ಟು ಆಕ್ರೋಶ ಕಾರಣ ಆಗಿದೆ. ಇನ್ನು ಈ ಸಂಬಂಧಪಟ್ಟ ಮಾತಾಡ್ಲಿಕ್ಕೆ ಮಾಜಿ ಸಚಿವರು, ಕಾರ್ಕಳದ ಹಾಲಿ ಶಾಸಕರಾದಂತ ಸುನೀಲ್ ಕುಮಾರ್ ಅವರಿಗೆ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಇಡೀ ದೇಶ ಪಶ್ಚಿಮ ಬಂಗಾಳದ ರೇಪ್ ಪ್ರಕರಣಕ್ಕೆ ಇಡೀ ಶಾಪ ಆಗ್ತಾ ಇತ್ತು, ಕಾಮುಕರ ಶಿಕ್ಷೆ ಆಗ್ಬೇಕು ಅಂತ. ಬಟ್ ಅದೇ ಸಮಯ ಸರಿಯಾದ ಸಮಯ ಈಗ ಕಾರ್ಕಳದಲ್ಲಿ ಆ ತರದ ಪ್ರಕರಣ ಕೇಳಿ ಬಂದಿದೆ. ನಿಜವಾಗ್ಲೂ ಏನಾಗಿದೆ ಅಲ್ಲಿ? ಏನ್ ಸರ್ ನಿಮ್ಮ ಕ್ಷೇತ್ರದಲ್ಲಿ ಆಗಿರೋ ಘಟನೆ?
ನಿನ್ನೆ ಸಂಜೆ ಓರ್ವ ಯುವತಿಯನ್ನ ಎರಡು ಜನ ಯುವಕರು ಕಾರ್ನಲ್ಲಿ ಕಿಡ್ನಾಪ್ ಮಾಡಿ ನಂತರ ಮತ್ತು ಬರುವಂತ ಪದಾರ್ಥವನ್ನು ಕೊಟ್ಟು ಆಕೆಯ ಮೇಲೆ ರೇಪ್ ಮಾಡಿದ್ದಾರೆ ಅಂತೇಳಿ ಈಗಾಗಲೇ ದೂರು ದಾಖಲಾಗಿದೆ.
ಓಕೆ.
ಕಾರ್ಕಳದಂತ ಪ್ರದೇಶದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು ಅತ್ಯಂತ ಪೈಶಾಚಿಕ ಮತ್ತು ತುಂಬಾ ಆಘಾತಕಾರಿಯಾದಂತ ಸಂಗತಿ.
ಹ್ಮ್ ಹ್ಮ್
ಒಬ್ಬ ಹಿಂದೂ ಯುವತಿಯನ್ನ ಈ ರೀತಿ ಯಾವುದೋ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕರ್ಕೊಂಡು ಹೋಗ್ತಾರೆ, ನಂತರ ಅತ್ಯಾಚಾರವನ್ನ ಮಾಡ್ತಾರೆ ಅಂತಂದ್ರೆ ಇದನ್ನ ನಮ್ಮ ತಾಲೂಕುಗಳಲ್ಲಿ ನಡೆಯುತ್ತೆ ಅನ್ನೋದಕ್ಕೆ ನಮ್ಗೆ ನಂಬಲು ಅಸಾಧ್ಯವಾದಂತ ಘಟನೆ. ನಾನು ಈಗಾಗಲೇ ಸರ್ಕಾರವನ್ನ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ಆಗ್ರಹವನ್ನ ಮಾಡಿದ್ದೇನೆ.
ಓಕೆ.
ಮೊದಲನೇದು, ಆ ಯುವಕನಿಗೆ ಡ್ರಗ್ಗಿಗೆ ಸಂಬಂಧಪಟ್ಟಂತ ವಸ್ತುಗಳು ಹೇಗೆ ಕೈಗೆ ಸಿಕ್ತು, ಆ ಡ್ರಗ್ ಮಾಫಿಯಾ ಇದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದ್ಯಾ ಅನ್ನೋದು ಮೊದಲನೇದು.
ಹ್ಮ್ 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 ಓಕೆ.
ಎರಡನೇದು, ಆ ಹುಡುಗಿಯ ಜೊತೆಗೆ ಆತನಿಗೆ ಸಂಬಂಧ ಇದ್ರೆ ಯಾಕೆ ಇನ್ನೊಬ್ಬರು ಹುಡುಗರನ್ನ ಕರ್ಕೊಂಡೋಗಿ ಅತ್ಯಾಚಾರ ಮಾಡುವಂತ ಪ್ರಮೇಯ ನಿರ್ಮಾಣ ಆಯ್ತು.
ಹ್ಮ್
ನಾವು ಈ ಹಿಂದೆ ಎಲ್ಲಾ ಸಂದರ್ಭದಲ್ಲಿ ಲವ್ ಜಿಹಾದ್ ಅನ್ನುವಂತ ಮಾತನ್ನ ಏನ್ ಹೇಳ್ತಾ ಇದ್ವಿ, ಆ ಮಾತುಗಳಿಗೆ ಈ ಘಟನೆ ಪುಷ್ಟೀಕರಿಸ್ತಾ ಇದೆ.
ಹಾ.
ಇವತ್ತು ಹಿಂದೂ ಯುವತಿಯನ್ನ ಕರ್ಕೊಂಡು ಹೋಗ್ತಾರೆ, ಡ್ರಗ್ ಅನ್ನ ಕೊಡ್ತಾರೆ, ನಂತರ ಅತ್ಯಾಚಾರವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ ಅಂತಂದ್ರೆ ಇದೊಂದು ವ್ಯವಸ್ಥಿತವಾದಂತ ಷಡ್ಯಂತ್ರ ಮತ್ತೊಂದು ಪೂರ್ವಯೋಜಿತವಾದಂತ ಕೃತ್ಯ ಇದು.
ಹ್ಮ್ ಹ್ಮ್ ಬಹಳ ಆಶ್ಚರ್ಯ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದ್ಯಾ ಅಂತ.
ಇದನ್ನ ಸರ್
ಯಾಕಂದ್ರೆ ಕಾನೂನು ಸರ್ಕಾರ ಇದೆ ಅನ್ನೋ ಭಯ ಮತ್ತೆ ಅದ್ರ ಬಗ್ಗೆ ರೆಸ್ಪೆಕ್ಟು ಇಲ್ವಾ? ಯಾಕೆಂತಂದ್ರೆ ಇಷ್ಟು ಸಾರಾಸಟ್ಟಾಗಿ ಗ್ರಾಮೀಣ ಪ್ರದೇಶದಲ್ಲೂ ನಿಮ್ಮ ಉಡುಪಿ ಜಿಲ್ಲೆ ಕಾರ್ಕಳದಲ್ಲೂ ಈ ತರ ಘಟನೆಗಳು ನಡೆಯುತ್ತೆ. ಎಲ್ಲೂ ನಡಿಬಾರ್ದು ಈ ಪ್ರಕರಣಗಳು. ನಾವೆಲ್ಲ ವೆಸ್ಟ್ ಬೆಂಗಾಲು, ಬಿಹಾರ ಇಲ್ಲೆಲ್ಲ ಕೇಳೋ ಪ್ರಕರಣಗಳು ನಮ್ಮ ಕರ್ನಾಟಕದ ಕಾರ್ಕಳದಲ್ಲಿ, ಕರಾವಳಿ ಭಾಗದಲ್ಲಿ ಅಂದ್ರೆ
ನೋಡಿ, ಒಂದು ಏನು ಅಂತಂದ್ರೆ ಈ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತಾನೆ ನಮ್ಗೆ ಅನ್ನಿಸ್ತಿಲ್ಲ.
ಹಾ.
ನೀವು ಸರ್ಕಾರ ಬಂದ ಆರಂಭದ ದಿನದಲ್ಲಿ ಬೆಳಗಾವಿನಲ್ಲಿ ಒಬ್ಬಳು ಹೆಣ್ಣು ಮಗಳನ್ನ ರಾತ್ರಿ ಕಟ್ಟಾಕಿ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿದಂತ ಘಟನೆಯಿಂದ ಹಿಡಿದು ನಿನ್ನೆಯ ಕಾರ್ಕಳದ ಘಟನೆ, ಇವತ್ತಿನ ಮಧ್ಯಾಹ್ನದ ನಂಜನಗೂಡಿನ ಘಟನೆಯ ತನಕ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರನ್ನ ಕೇಂದ್ರೀಕೃತವಾಗಿಟ್ಕೊಂಡೇ ಹಲ್ಲೆಗಳು, ಹತ್ಯೆಗಳು, ರೇಪುಗಳು ಇದೆಲ್ಲದೂ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್
ಈ ಸರ್ಕಾರದಲ್ಲಿ ಕ್ರಿಮಿನಲ್ಗಳಿಗೆ ಭಯನೂ ಇಲ್ಲ. ಒಂಥರ ಕ್ರಿಮಿನಲ್ ಪರವಾಗಿದೆಯೋ ಈ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ನತಮಸ್ತಕನಾಗಿದೆಯೋ ಅನ್ನೋದು ಅರ್ಥ ಆಗ್ತಿಲ್ಲ.
ಈ ಎಲ್ಲ ಹಿನ್ನೆಲೆಗಳಲ್ಲೇ ನಾವು ಹೇಳ್ತಾ ಇರೋದು ಈ ಸರ್ಕಾರ ಕೋಮಾದಲ್ಲಿದೆ ಮತ್ತು ಆರೋಪಿಗಳಿಗೆ ಒಂದು ಭಯ ಹುಟ್ಟಿಸುವಂತಹ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತ ಪೊಲೀಸ್ ಇಲಾಖೆ ನಮ್ಮ ಹತ್ರ ಇಲ್ಲ ಅಂತ.
ಹ್ಮ್
ಕಾಕಿ ಇವತ್ತು ಕಾಂಗ್ರೆಸ್ ಆಗ್ಬಿಟ್ರೆ ಈ ಕಾನೂನು ಸುವ್ಯವಸ್ಥೆಗಳನ್ನ ಕಾಪಾಡ್ಕೊಳ್ಳಿಕ್ ಆಗಲ್ಲ. ಕಾಕಿ ಕಾಕಿಯಾಗೇ ಇರಬೇಕು. ಕಾಕಿ ಕಾಂಗ್ರೆಸ್ ಆಗ್ಬಿಟ್ರೆ ಅದು ಬಹಳ ಅಪಾಯದ ಮುನ್ಸೂಚನೆ.
ಒಂದ್ ಪದ ಬಳಕೆ ಮಾಡಿದಿರಿ, ಕಾಕಿ ಕಾಕಿ ಆಗಿರ್ಬೇಕು, ಕಾಕಿ ಕಾಂಗ್ರೆಸ್ ಆಗ್ಬಾರ್ದು ಅಂತ. ನಿಮ್ಮ ಕ್ಷೇತ್ರದಲ್ಲೇ ಒಂದು ಪ್ರಕರಣದ ಸಂಬಂಧಪಟ್ಟಂತೆ ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ನಿಮ್ಮ ವಿರುದ್ಧ ಸೋತಂತ ಅಭ್ಯರ್ಥಿ ಪೊಲೀಸ್ ಅವ್ರನ್ನ ಶಿಲ್ಪಿ ಬಂಧನಕ್ಕೆ ಕರ್ಕೊಂಡೋಗಿ ಕೂತ್ಕೋತಾರೆ. ಇಲ್ಲಿ ಕಾಮುಕರನ್ನ ಹಿಡಿಲಿಕ್ಕೆ ಟೈಮ್ ಇಲ್ವಾ ಹೇಗೆ ಅಂತ?
ಅಲ್ಲ, ಹಾಗೆ ಅದಕ್ಕೆ ಹೇಳ್ತಿರೋದು, ಕಾಕಿಯನ್ನ ಕಂಡ್ರೆ ಭಯ ಪಡ್ಬೇಕು ಜನ, ಕಾಕಿಯನ್ನ ಕಂಡ್ರೆ ಜನ ಗೌರವವನ್ನ ಕೊಡ್ಬೇಕು, ಕಾಕಿ ಕಂಡ್ರೆ ಕ್ರಿಮಿನಲ್ಗಳಿಗೆ ನಡುಕ ಹುಟ್ಟಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಅದೆಲ್ಲದನ್ನು ಮೀರಿ
ಹ್ಮ್
ಕ್ರಿಮಿನಲ್ಗಳೇ ಕಾಕಿಗಳನ್ನ ನೋಡ್ತಾ ಇರುವಂತ ಪ್ರಸಂಗ ಇವತ್ತು ಆಗ್ತಾ ಇರುವಂತದ್ದು ಬಹಳ ಅಪಾಯದ ಸಂಗತಿ.
ಹ್ಮ್ ಹ್ಮ್
ಇದು ಕರ್ನಾಟಕ ರಾಜ್ಯಕ್ಕಂತೂ ಒಳ್ಳೇದಲ್ಲ.
ಹ್ಮ್ ಹ್ಮ್
ಕರ್ನಾಟಕ ರಾಜ್ಯ ನೀವು ಆಗ್ಲೇ ಆರಂಭದಲ್ಲಿ ಉಲ್ಲೇಖ ಮಾಡದಂತೆ ಪಶ್ಚಿಮ ಬಂಗಾಳವನ್ನು ಉಲ್ಲೇಖ ಮಾಡಿದ್ರಿ.
ಹ್ಮ್
ಕರ್ನಾಟಕದಲ್ಲಿ ಆ ರೀತಿಯಾದಂತಹ ಘಟನೆಗಳನ್ನ ನಾವು ಯಾವತ್ತೂ ನೋಡಿರ್ಲಿಲ್ಲ.
ಹ್ಮ್
ಇದೊಂದು ವ್ಯವಸ್ಥಿತವಾದಂತ ರಾಜ್ಯ ಆಗಿತ್ತು, ನೆಮ್ಮದಿಯ ರಾಜ್ಯ ಆಗಿತ್ತು.
ಹ್ಮ್
ಜನ ನಿವೃತ್ತರಾದ ನಂತರ ಕರ್ನಾಟಕದಲ್ಲೇ ಬದುಕೋಣ ಅನ್ನುವ ರೀತಿನಲ್ಲಿ ಹಲವು ನಗರಗಳು ಇಲ್ಲಿ ಬೆಳೆದು ನಿಂತಿತ್ತು. ಆದ್ರೆ ಇವತ್ತು ಯಾವ ಜಿಲ್ಲಾ ಕೇಂದ್ರಗಳನ್ನು ನೋಡಿ ದೊಡ್ಡ ಪ್ರಮಾಣದಲ್ಲಿ ಕ್ರಿಮಿನಲ್ಗಳು ಮತ್ತು ವಿಶೇಷವಾಗಿ ಡ್ರಗ್ ದಂಧೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆ.
ಹ್ಮ್ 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 ನೀವು ಪದೇ ಪದೇ ಪ್ರಸ್ತಾಪ ಮಾಡ್ತಿದ್ದೀರಿ ಅಂದ್ರೆ ಕರಾವಳಿ ಭಾಗ ಮತ್ತೆ ಕರ್ನಾಟಕದಲ್ಲಿ ಡ್ರಗ್ಸ್ ಮಾಫಿಯಾ ಕೈಮೀರಿ ಹೋಗಿದ್ಯಾ ಅಂತ.
ಹೌದು, ಈ ಹಿಂದೆ ನಾವು ಇದನ್ನ ಬಹಳ ವಿಧಾನಸಭೆ ಒಳಗೂ ಕೂಡ ನಾನು ಹೇಳ್ತಾ ಇದ್ದೆ, ಹೊರಗಡೆನೂ ಹೇಳ್ತಾ ಇದ್ದೆ.
ಹ್ಮ್
ಪೊಲೀಸ್ ಇಲಾಖೆ ಇದನ್ನ ಬಹಳ ಕಟ್ಟುನಿಟ್ಟಾದಂತ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿತ್ತು.
ಹ್ಮ್ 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 ಹ್ಮ್
ನಮ್ ಸರ್ಕಾರ ಇದ್ದಾಗ್ಲೂ ನಾವ್ ಇದನ್ನ, ನಮ್ ಸರ್ಕಾರ ಇತ್ತು ಅಂತ ಹೇಳಿ ಸುಮ್ನೆ ಕೂತ್ಕೊಂಡೆ. ನಮ್ ಸರ್ಕಾರ ಇದ್ದಾಗ್ಲೂ ಬಹಳ ದೊಡ್ಡ ಪ್ರಮಾಣದ ಒತ್ತಾಯ ಮಾಡಿದ್ವಿ.
ಹ್ಮ್
ಅವಾಗ ಹಲವು ಜನ ಸಿನಿಮಾ ನಟಿಯರನ್ನ ನಮ್ ಸರ್ಕಾರ ಬಂಧನ ಮಾಡಿದ್ದು ಕೂಡ ನಮಗೆ ನೆನಪಿರ್ಬೋದು.
ಹ್ಮ್ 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 ಹೌದು.
ಆದ್ರೆ ಇವತ್ತು ಇದನ್ನ ಎಡೆಮುರಿ ಕಟ್ಟಲಿಲ್ಲ ಅಂತಾದ್ರೆ ಇನ್ನೊಂದು ಪಂಜಾಬ್ ಅನ್ನ ಕರ್ನಾಟಕ ಆಗ್ಬೇಕು ಅಂತ ನಮ್ಗೆ ಅನ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಜಾರೋಷವಾಗಿ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ರೇಪ್ ಮಾಡ್ತಾರೆ, ಮರ್ಡರ್ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಎಲ್ಲಿಂದ ಧೈರ್ಯ ಬರ್ತಾ ಇದೆ?
ಹ್ಮ್
ಇದರಿಂದ ಯಾರೋ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಧೈರ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. 18, 20, 24 ವರ್ಷದ ಯುವಕರು ರೇಪ್ ಅಂಡ್ ಮರ್ಡರ್ ಮಾಡುವಷ್ಟರ ಮಟ್ಟಿಗೆ ಮಾನಸಿಕತೆಯನ್ನು ಇದ್ದಾರೆ ಅಂತ ಇದು ವೈಯಕ್ತಿಕ ಮಾನಸಿಕತೆ ನಂಗೆ ಅನ್ಸೋದಿಲ್ಲ, ಇದೊಂದು ಗುಂಪಿನ ಮಾನಸಿಕತೆ ಅಂತ ಅನ್ಸುತ್ತೆ.
ಹ್ಮ್ ನಾನೊಂದಷ್ಟು ಚರ್ಚೆಗಳ ನೋಡ್ತಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ನಾವು. ಕರಾವಳಿ ಭಾಗದ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಅವ್ರನ್ನ ಬಂಧನ ಮಾಡಕ್ಕೆ ಸಾವಿರಾರು ಜನ ಪೊಲೀಸರು ಸಡನ್ ಹೋಗಿ ನಿಂತ್ಕೋತಾರೆ, ಅರೆಸ್ಟ್ ಮಾಡ್ತೀವಿ ಅನ್ನೋ ದಾಟಿಯಲ್ಲಿ. ಆದ್ರೆ ಇವ್ರು ಹೋಗ್ಬಿಟ್ಟು ಡ್ರಗ್ಸ್ ಮಾರೋರ್ನೋ ಗಾಂಜಾ ಮಾರೋರ್ನೋ ಹೋಗ್ಬಿಟ್ಟು ಹಿಂಗ್ ಸುತ್ತುವರ್ದಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ ಅನ್ನೋ ಚರ್ಚೆ ಕೂಡ ನಡೀತಿದೆ ಈಗ.
ಬಿಜೆಪಿಯವರ ಮೇಲೆ ಕ್ರಮ ಕೊಳ್ಬೇಕಾದ್ರೆ ಕಾಕಿ ಬಟ್ಟೆಯ ಧರ್ಮ ಪಾಲನೆ ಆಗತ್ತೆ. ಬಿಜೆಪಿಯನ್ನ ಬಿಟ್ಟು ಉಳಿದಂತವ್ರ ಮೇಲೆ ಕ್ರಮ ಕೊಳ್ಬೇಕು ಅಂತಂದಾಗ ಕಾಕಿ ಕಾಂಗ್ರೆಸ್ ಆಗ್ಬಿಡುತ್ತೆ. ಆ ಕಾರಣಕ್ಕೆ ಈ ಎಲ್ಲ ಸಮಸ್ಯೆಗಳು ನಿರ್ಮಾಣ ಆಗ್ತಾ ಇರೋದು.
ರಾಜಕಾರಣದ ಹೊರತಾಗಿ ಮಾತನಾಡೋದಾದ್ರೆ what next ಈ ತರ ಆದ್ರೆ ಅಂತ? ಯಾಕೆಂದ್ರೆ
ಇಲ್ಲ, ನಾವು ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನೀವು ಹೇಳಿದಂತ ಬಾರಿ ಒಳ್ಳೆ ಸಂಗತಿ. ನಾವು ರಾಜಕಾರಣದಿಂದ ಮೀರಿ ಇಂಥ ವಿಷಯಗಳನ್ನ ಆಲೋಚನೆ ಮಾಡ್ತಾ ಇದ್ದೇವೆ. ಸರ್ಕಾರ, ಪೊಲೀಸ್ ಇಲಾಖೆ ಆರೋಪಿಗಳ ಮೇಲೆ, ಅದರ ಹಿಂದಿರುವಂತ ಶಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಸಂತ್ರಸ್ತೆಯನ್ನ ಧೈರ್ಯ ತುಂಬಬೇಕು, ಚಿಕಿತ್ಸೆಯನ್ನ ಕೊಡಬೇಕು ಅನ್ನೋದು ಒಂದು ಭಾಗ ಒತ್ತಾಯ ಇದ್ದೇ ಇದೆ. ಎರಡನೇದು, ಹಿಂದೂ ಸಮಾಜದಲ್ಲಿ ಯುವತಿಯರ ನಡುವೆ, ಕುಟುಂಬದ ನಡುವೆ ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ನಾವೊಂದು ಜನಜಾಗೃತಿಯ ಕಾರ್ಯವನ್ನು ಕೂಡ ನಮ್ಮ ಕರಾವಳಿಯ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೋಮವಾರದಿಂದ ಆ ರೀತಿಯಂತ ಕಾರ್ಯಕ್ರಮ ನಾವು ಆರಂಭ ಮಾಡ್ತೇವೆ. ಹಿಂದೂ ಹೆಣ್ಣು ಮಕ್ಕಳು ಈ ರೀತಿ ಬಲಿ ಆಗ್ಬಾರ್ದು, ಹಿಂದೂ ಮಕ್ಕಳು ಎಚ್ಚರದಿಂದ ಇರ್ಲಿಕ್ಕೆ ಏನೇನು ಕ್ರಮವನ್ನ ಒಂದು ಕುಟುಂಬವಾಗಿ ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಜನಜಾಗೃತಿಯ ಕಾರ್ಯವನ್ನ ನಾವು ಸಮಾನ ಮನಸ್ಕ ಸಂಘಟನೆಗಳು, ಸಮಾನ ಮನಸ್ಕ ವ್ಯಕ್ತಿಗಳು ಸೇರ್ಕೊಂಡು ಕಾರ್ಕಳದಿಂದನೇ ಸೋಮವಾರದಿಂದ ನಾವು ಆರಂಭ ಮಾಡೋರಿದ್ದೇವೆ.
ಒಂದು ಕರ್ನಾಟಕದ ಜನರಿಗೆ, ಆಕೆ ಪೋಷಕರಿಗೆ ಏನ್ ಸಂದೇಶ ಕೊಡ್ತೀರಿ ಈ ಘಟನೆಯಿಂದ?
ಅಲ್ಲ, ಈಗ ನಾವು ನಮ್ಮ ಹೆಣ್ಣು ಮಕ್ಕಳನ್ನ ಮಾನವನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು ನಮ್ಮ ಕರ್ತವ್ಯ ಇದ್ದೇ ಇದೆ, ನಾವು ಅದನ್ನ ಮಾಡೋಣ. ಇಂಥ ಪ್ರಸಂಗಗಳು ಬಂದಾಗ ಬಿಜೆಪಿ ಮತ್ತು ನಾವೆಲ್ಲ ಜನಪ್ರತಿನಿಧಿಗಳು ಇಂಥವರ ಪರವಾಗಿ ಗಟ್ಟಿ ಇದ್ದೇ ಇದ್ದೇವೆ. ಯಾರು ಕೂಡ ಧೈರ್ಯ ಕಳ್ಕೊಳ್ಳುವಂತ ಅಗತ್ಯ ಇಲ್ಲ. ಕ್ರಿಮಿನಲ್ಗಳನ್ನ ಕ್ರಿಮಿನಲ್ಗಳಾಗಿ ನೋಡ್ಬೇಕು ಅನ್ನುವಂಥದ್ದು ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುವಂಥದ್ದು. ಕ್ರಿಮಿನಲ್ಗಳನ್ನ ನೀವು ಜಾತಿಯಿಂದ, ರಾಜಕಾರಣದಿಂದ, ಇನ್ಯಾವುದೋ ಸಹಕಾರದ ಮುಖಾಂತರ ನೋಡಿದ್ರೆ ಕರ್ನಾಟಕ ರಾಜ್ಯ ಮುಂದಿನ ದಿನಗಳಲ್ಲಿ ಪಶ್ಚಿಮ ಬಂಗಾಳ, ಬಿಹಾರದ ತರ ಉದಾಹರಣೆಯನ್ನ ಬೇರೆ ರಾಜ್ಯಗಳು ಕರ್ನಾಟಕದ ಬಗ್ಗೆ ಕೊಟ್ಬಿಡ್ಬೋದು. ಆ ರೀತಿ ಆಗದಂತೆ ಸರ್ಕಾರವು ಕೂಡ ಎಚ್ಚೆತ್ಕೊಳ್ಬೇಕು. ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಅದರದೇ ಆದಂತ ಒಂದು ಧರ್ಮ ಇದೆ, ಆ ಧರ್ಮವನ್ನ ಕಾಪಾಡ್ಕೊಳ್ಳುವಂಥದ್ದು ಅಗತ್ಯ ಅಂತೇಳಿ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಜನಗಳಲ್ಲಿ ಕೂಡ ಒಂದಷ್ಟು ಆಕ್ರೋಶ ಮತ್ತೆ ಇದೆಲ್ಲ ನೋಡ್ತಾ ಇದೆ ನಿಮ್ ಕಾರ್ಕಳದಲ್ಲಿ ಈ ಘಟನೆ ಸಂಬಂಧಪಟ್ಟ ಹಾಗೆ.
ಹೌದು.
ಸೊ ಏನ್ ನಿಮ್ ಕಾರ್ಕಳ ಜನರಿಗೆ ಏನ್ ಸಂದೇಶ ಕೊಡ್ತೀರಿ ನೀವು?
ಕಾರ್ಕಳದಲ್ಲಿ ನನಗೆ ಗೊತ್ತಿದ್ದಂತೆ ಕಳೆದ 25 ವರ್ಷಗಳ ನಂತರ ಮೊದಲನೇ ಬಾರಿ ಈ ರೀತಿಯಾದ ಘಟನೆ ಆಗಿದೆ. ನಾವು ಇದನ್ನ ಬುಡ ಸಮೇತ ಕಿತ್ತಾಕ್ಲಿಕ್ಕೆ ಏನೇನ್ ಪ್ರಯತ್ನವನ್ನ ಮಾಡ್ಬೇಕು ನಾವು ಮಾಡ್ತೇವೆ. ಯಾರ ರಕ್ಷಣೆಯನ್ನ ಯಾರೂ ಕೂಡ ಮಾಡ್ಲಿಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ, ಶಾಸಕನಾಗಿ ನಾನು ಬಿಡೋದಿಲ್ಲ. ಇದರ ಅಂತ್ಯವನ್ನ ಆಡ್ತೇವೆ. ಜೊತೆನಲ್ಲಿ ಕರ್ನಾಟಕಕ್ಕೆ ಕಾರ್ಕಳದ ಮುಖಾಂತರವೇ ಒಂದು ಸಂದೇಶ ಕೊಡೋಣ. ನಮ್ಮ ಹೆಣ್ಣು ಮಕ್ಕಳ ಜಾಗೃತಿಯನ್ನ ನಾವು ಮಾಡ್ಕೊಳ್ಳಿಕ್ಕೆ, ಲವ್ ಜಿಹಾದಿನ ಕಡೆಗೆ ನಮ್ಮ ಹೆಣ್ಣು ಮಕ್ಕಳು ವಾಲದಂತೆ ನಾವು ಏನೇನು ಜನಜಾಗೃತಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೋದು, ಅದಕ್ಕೆ ಬೇಕಾದಂತ ಒಂದು ಒಳ್ಳೆಯ ಮೇಲ್ಪಂಕ್ತಿಯನ್ನ ಕಾರ್ಕಳದ ಮುಖಾಂತರ ಆರಂಭಿಸಿ ಅದು ಇಡೀ ರಾಜ್ಯಕ್ಕೆ ಸಂದೇಶ ಕೊಡುವಂತ ಒಂದು ಒಳ್ಳೆಯ ಆಂದೋಲನವನ್ನು ನಾವು ಪ್ರಾರಂಭ ಮಾಡೋಣ ಅಂತ ನಾನು ವಿನಂತಿ ಮಾಡ್ತೇನೆ.
ಎಸ್ ಸರ್, ಧನ್ಯವಾದ ಕರ್ನಾಟಕ ಟಿವಿ ಜೊತೆ ಮಾತನಾಡಿದ್ಕೆ. ಯಾಕಂದ್ರೆ ಇಂಥ ಘಟನೆಗಳು ಈ ಮಟ್ಟಿಗೆ ನಮ್ ನಡುವೆನೇ ಆದಾಗ, ನಮ್ ರಾಜ್ಯದಲ್ಲೇ ಆದಾಗ ರಾಜ್ಯದ ಮರ್ಯಾದೆ ಮತ್ತೆ ಹೆಣ್ಮಕ್ಳ ಘನತೆ ಮತ್ತೆ ಮಾನ ನಷ್ಟ ಆಗ್ತಿರ್ಬೇಕಾದ್ರೆ ಕಾನೂನು ಜೊತೆಗೆ ಪೊಲೀಸರು ಕರ್ತವ್ಯ ನಿರ್ವಹಣೆಯಲ್ಲಿ ವ್ಯತ್ಯಾಸ ಆದಾಗ ಇವೆಲ್ಲವೂ ಆಗುತ್ತೆ ಅನ್ನೋದು ಹೇಳ್ತಿದ್ರಿ. ಜೊತೆಗೆ ಡ್ರಗ್ಸ್ ಮಾಫಿಯಾ ವಿರುದ್ಧ ದೊಡ್ಡ ಮಟ್ಟಕ್ಕೆ ಆಂದೋಲನ ಆಗ್ಬೇಕು, ತಡೆಗಟ್ಟಬೇಕು ಅನ್ನೋದು ಕೂಡ ನೀವು ಹೇಳ್ತಿದ್ರಿ. ಮತ್ತೊಂದು ಪಂಜಾಬ್ ಆಗೋದು ಬೇಡ ಅನ್ನೋ ದಾಟಿಯಲ್ಲಿ ಮಾತನಾಡ್ತಿದ್ರಿ. ಎನಿವಾ ದಿವಸ ಎಲ್ಲರೂ ಕೂಡ ಕೆಲಸ ಮಾಡಬೇಕು ರಾಜಕಾರಣದ ಹೊರತಾಗಿ. Thank you so much sir, ನಮ್ಮ ಜೊತೆ ಮಾತನಾಡಿಕ್ಕೆ. Thank you.
Thank you sir, ಧನ್ಯವಾದ.